ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮುಂಚೂಣಿ ಪಾತ್ರ ವಹಿಸಿ ಬ್ರಿಟಿಷರ ದಾಸ್ಯದಿಂದ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ಅಹರ್ನಿಶಿ ದುಡಿದು ಅಹಿಂಸಾ ಮಾರ್ಗದ ಮೂಲಕವೇ ಬ್ರಿಟಿಷರ ಮನವನ್ನು ಗೆದ್ದ ಮಹಾತ್ಮ ಗಾಂಧೀಜಿ ಬದುಕು ಒಂದು ಆದರ್ಶ. ಸರಳ ವ್ಯಕ್ತಿತ್ವ, ಸ್ವಚ್ಛತೆಗೆ ಆದ್ಯತೆ, ಎಲ್ಲರನ್ನೂ ಸಮಾನಾಗಿ ಕಾಣುವ ಮನಸ್ಸು, ಸತ್ಯವನ್ನು ಪ್ರತಿಪಾದಿಸುತ್ತಿದ್ದ ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ಇಡೀ ದೇಶದ ಉದ್ದಗಲಕ್ಕೂ ಸಂಚರಿಸಿದ್ದ ಮಹಾತ್ಮ ಗಾಂಧೀಜಿ ನಂದಿ ಗಿರಿಧಾಮಕ್ಕೆ ಮೂರು ಬಾರಿ ಭೇಟಿ ನೀಡಿದ್ದರು. ತಮ್ಮ ಆರೋಗ್ಯದಲ್ಲಿ ಏರುಪೇರಾದಾಗ ಅವರಿಗೆ ನೆನಪಾಗುತ್ತಿದ್ದುದೇ ನಂದಿಗಿರಿಧಾಮ. ಕರ್ನಾಟಕದ ಊಟಿ ಎಂದೇ ಕರೆಯಲ್ಪಡುವ ನಂದಿಗಿರಿಧಾಮ ಪ್ರಾಕೃತಿಕ ಸೊಬಗನ್ನು ಪಡೆದಿದೆ. ನಂದಿಗಿರಿಧಾಮ ಆರೋಗ್ಯಧಾಮವಾಗಿದೆ ಎಂದು ಗಾಂಧೀಜಿ ನಂದಿಗಿರಿಧಾಮಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಉಲ್ಲೇಖಿಸಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಗಾಂಧೀಜಿ ತಮ್ಮ ಆರೋಗ್ಯದಲ್ಲಿ ಏರುಪೇರಾಗಿ ರಕ್ತದೊತ್ತಡ ಹೆಚ್ಚಾದಾಗ ನಂದಿಗಿರಿಧಾಮಕ್ಕೆ ಭೇಟಿ ನೀಡುತ್ತಾರೆ. ಸುಲ್ತಾನಪೇಟೆಯ ಮೆಟ್ಟಿಲು ಮಾರ್ಗದ ಮೂಲಕ ಡೋಲಿಯಲ್ಲಿ ಗಾಂಧೀಜಿಯನ್ನು ಹೊತ್ತೊಯ್ದಿದ್ದು, ಪುನಃ ಮದ್ರಾಸ್ ಪ್ರವಾಸದಲ್ಲಿದ್ದಾಗ ಗಾಂಧೀಜಿರವರಿಗೆ ರಕ್ತದೊತ್ತಡ ಕಾಡಿತ್ತು. ಪುನಃ ವೈದ್ಯರ ಶಿಫಾರಸಿನ ಮೇರೆಗೆ ನಂದಿಗಿರಿಧಾಮಕ್ಕೆ ಭೇಟಿ ನೀಡಿದ್ದ ಗಾಂಧೀಜಿರವರು ಸ್ವತಃ ಸಾವಿರದ ಏಳುನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಹತ್ತಿ ತಲುಪಿದ್ರು. ಒಟ್ಟು ಸುಮಾರು ಅರವತ್ತಾರು ದಿನಗಳ ಕಾಲ ನಂದಿ ಬೆಟ್ಟದಲ್ಲಿ ತಂಗಿದ್ದ ಗಾಂಧಿ ನಂದಿ ಗಿರಿಧಾಮದ ಸೌಂದರ್ಯಕ್ಕೆ ಸೋತು ಹೋಗಿದ್ರು. ಇಲ್ಲಿನ ವಾತಾವರಣ ಗಾಂಧೀಜಿಯವರ ಆರೋಗ್ಯವನ್ನು ಸುಧಾರಿಸುವಂತೆ ಮಾಡಿತ್ತು. ಗಾಂಧೀಜಿರವರು ಬಂದು ಹೋದ ಹಿನ್ನೆಲೆಯಲ್ಲಿ ಇಲ್ಲಿ ಗಾಂಧಿ ನಿಲಯವನ್ನು ಹಾಗೂ ಗಾಂಧಿ ಪ್ರತಿಮೆಯನ್ನು ತೋಟಗಾರಿಕೆ ಇಲಾಖೆ ನಿರ್ಮಿಸಿದ. ಒಟ್ಟಾರೆ ಗಾಂಧೀಜಿರವರಿಗೆ ನಂದಿ ಗಿರಿಧಾಮ ಅಚ್ಚುಮೆಚ್ಚಿನ ಪ್ರವಾಸಿ ತಾಣವಾಗಿತ್ತು. ENEWS TV bureau, Chikkaballapur.